ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬರೋದು, ಪಕ್ಷದಲ್ಲಾಗ್ತಾ ಇರುವಂತಹ ಬೆಳವಣಿಗೆ ಬಗ್ಗೆ ಮಾಹಿತಿ ಪಡ್ಕೊಳ್ಳೋದು, ಶಾಸಕರು ಸಚಿವರ ಜೊತೆಗೆ ಸಭೆ ಮಾಡೋದು, ಅದರ ಬಗ್ಗೆ ಮಾಹಿತಿ ಪಡೆದುಕೊಂಡು ಇರುವಂತಹ ಅಸಮಾಧಾನಗಳನ್ನ ಬಗೆಹರಿಸೋದು, ಅಟ್ಲೀಸ್ಟ್ ಇಲ್ಲಿರುವಂತಹ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಳಿದ್ರು ಕೂಡ ಪರವಾಗಿಲ್ಲ, ಆ ಕೆಲಸಗಳನ್ನೇ ರಾಜ್ಯ ಉಸ್ತುವಾರಿಗಳು ಮಾಡಬೇಕು. ಬಟ್ ರಾಜ್ಯ ಉಸ್ತುವಾರಿಗಳು ಆ ಕೆಲಸಗಳನ್ನ ಬಿಟ್ಕೊಂಡು ಇಲಾಖೆಯ ಅಧಿಕಾರಿಗಳ ಜೊತೆಯೂ ಕೂಡ ಸಭೆ ಮಾಡ್ಬಿಟ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅಸಮಾಧಾನ ವ್ಯಕ್ತವಾಗ್ಬಿಟ್ಟಿದೆ. ಸರ್ಕಾರಿ ಅಧಿಕಾರಿಗಳ ಜೊತೆ ಸಭೆ ನಡೆಸ್ಬಿಟ್ರ ಸುರ್ಜೇವಾಲಾ. ಕರ್ನಾಟಕದ ಅಧಿಕಾರಿಗಳಿಗೂ ಸುರ್ಜೇವಾಲಾ ಅವ್ರಿಗೂ ಏನ್ ಸಂಬಂಧ? ಸುರ್ಜೇವಾಲಾ ಅಧಿಕಾರಿಗಳ ಜೊತೆ ಸಭೆ ನಡೆಸಿರುವಂತಹ ಆರೋಪ ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಇದೇ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದೆ ಅಂತೆ ವಿಪಕ್ಷಗಳು, ಅಂದ್ರೆ ಬಿಜೆಪಿ. ಅಧಿವೇಶನದಲ್ಲಿ ಇದೇ ವಿಚಾರ ಪ್ರಸ್ತಾಪ ಮಾಡೋದಕ್ಕೆ ವಿಪಕ್ಷ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇದೇ ಅಸ್ತ್ರ ಬಳಸೋದಕ್ಕೆ ಪ್ಲಾನ್ ಕೂಡ ಹಾಕಿದೆಯಂತೆ. ಸರ್ಕಾರಿ ಅಧಿಕಾರಿಗಳ ಜೊತೆ ಸುರ್ಜೇವಾಲಾ ಸಭೆ ಮಾಡ್ತಾರೆ ಅಂದ್ರೆ ಸಿಎಂ ಯಾಕಿರಬೇಕು ಅನ್ನುವಂತಹ ಪ್ರಶ್ನೆಯನ್ನ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ ಅಂತ. ಇದು ವಿಪಕ್ಷಗಳು ಅಧಿವೇಶನದಲ್ಲಿ ಅಸ್ತ್ರ ಮಾಡಿ ಬಳಕೆ ಮಾಡ್ಕೊಂಡ್ರೆ ಓಕೆ, ಸರ್ಕಾರವನ್ನ ಕಟ್ ಹಾಕೋದು, ಸಿದ್ದರಾಮಯ್ಯನವರನ್ನ ಕಟ್ ಹಾಕೋದು ಅಂದ್ರೆ ಹೆಸರಿಗೆ ಮಾತ್ರ ನೀವು ಸಿಎಂ ಆಗಿದ್ದೀರಿ, ಬಟ್ ಎಲ್ಲ ಆಡಳಿತವನ್ನ ಸುರ್ಜೇವಾಲಾ ಅವರೇ ಮಾಡ್ತಿದ್ದಾರೆ ಬಿಡಿ, ಹಾಗಂದ ಮಾತ್ರಕ್ಕೆ ನೀವು ಯಾಕೆ ಸಿಎಂ ಕುರ್ಚಿಯಲ್ಲಿ ಇರಬೇಕು, ಕೆಳಗಿಳಿದು ಬಿಡಿ ಅನ್ನುವಂತಹ ವಿಚಾರವನ್ನ ಬಿಜೆಪಿ ನಾಯಕರು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡೋ ಮೂಲಕ ಈ ಕಾಂಗ್ರೆಸ್ ಅನ್ನ ಮುಜುಗರಕ್ಕೆ ಸಿಲುಕಾಕಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ. ಇದು ಒಂದ್ ಕಡೆ ಆದ್ರೆ, ಈಗ ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆಯಾ ಅಂದ್ರೆ ಸಹಜವಾಗಿ ಶಾಸಕರಾದಿಯಾಗಿ ಸಚಿವರಾದಿಯಾಗಿ ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರಿಗೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ ಅಂತ. ಸುರ್ಜೇವಾಲಾ ಬಂದ್ರು ಹೋದ್ರು ಇರುವಂತಹ ಸಮಸ್ಯೆಗಳನ್ನ ಕೇಳಿಸ್ಕೊಂಡ್ರು ಅದನ್ನ ಸರಿ ಮಾಡುವಂತಹ ಪ್ರಯತ್ನ ಅಟ್ಲೀಸ್ಟ್ ಸಿಎಂ ಡಿ ಸಿಎಂಗೆ ಆ ಸೂಚನೆ ಕೊಟ್ರೆ ಅವರ ಕೆಲಸ ಮುಗ್ದೋಯ್ತು. ಅದನ್ನ ಹೊರತುಪಡಿಸಿ ಮುಂದಾಲೋಚನೆ ಹೆಂಗೆ ಅಂದ್ರೆ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ, ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ದಾರೆ, ಆ ಮೂಲಕ ಆಡಳಿತದಲ್ಲೂ ಕೂಡ ಹಸ್ತಕ್ಷೇಪ ಮಾಡೋದಕ್ಕೆ ಬಂದ್ಬಿಟ್ರ ಸುರ್ಜೇವಾಲಾ? ಈ ಪ್ರಶ್ನೆಯನ್ನ ವಿಪಕ್ಷಗಳು ಬಿಟ್ಟಾಕಿ ಸ್ವಪಕ್ಷದವರೇ ಪ್ರಶ್ನೆ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಸುರ್ಜೇವಾಲಾ ಅವರನ್ನ ಕಂಡ್ರೆ ಬಹುತೇಕರಿಗೆ ಆಗ್ತಾ ಇಲ್ಲ ಕಾಂಗ್ರೆಸ್ ಪಾಳೆಯದಲ್ಲಿ ಅಂತ. ಉಸ್ತುವಾರಿಗಳನ್ನೇ ಬದಲಾಯಿಸಿ ಬಿಡಿ ಅನ್ನೋ ಮಟ್ಟಿಗೆ ರೋಸಿ ಹೋಗಿದ್ದಾರೆ ಕಾಂಗ್ರೆಸ್ ಪಾಳೆಯದಲ್ಲಿ ಕೆಲ ನಾಯಕರು ಅಂತ. ಸುರ್ಜೇವಾಲಾ ಸಭೆಗೆ ಸಂಸದ ಕೆ ಸುಧಾಕರ್ ಆಕ್ರೋಶ, ಸಿದ್ದರಾಮಯ್ಯರಂತಹ ಅನುಭವಿ ರಾಜಕಾರಣಿಗೆ ಇದು ಮಾಡ್ತಾ ಇರುವಂತಹ ಅಪಮಾನ ಅಂತ. ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಹೈಕಮಾಂಡ್ಗೆ ನಂಬಿಕೆ ಇಲ್ವಾ ಹಾಗಾದ್ರೆ? ಸುರ್ಜೇವಾಲಾ ಹಾಗೂ ಅಧಿಕಾರಿಗಳಿಗೆ ಸಂಬಂಧ ಏನು ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಸರ್ಕಾರದಲ್ಲಿ ಸಚಿವ ಶಾಸಕರಿದ್ದಾರಾ ಇಲ್ವಾ? ಎಲ್ಲ ಕೆಲಸ ಅವರೇ ಮಾಡ್ತಿದ್ದಾರ? ಸಂವಿಧಾನದ ಯಾವ ನಿಯಮದ ಅಡಿಯಲ್ಲಿ ಅಧಿಕಾರ ಕೊಟ್ಟಿದ್ದೀರಿ ನೀವು ಅವರಿಗೆ? ಯಾವ ನಿಯಮದಡಿ ಸಭೆ ನಡೆಸೋದಕ್ಕೆ ತಿಳಿಸಿದ್ರಿ ಅನ್ನೋದನ್ನ ಅವರು ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಸುರ್ಜೇವಾಲಾ ಸಭೆಗೆ ಸಂಸದ ಕೆ ಸುಧಾಕರ್ ಸಿಡಿಮಿಡಿಗೊಂಡಿದ್ದಾರೆ.
ಯಾವ ರೀತಿ ಅಧಿಕಾರಪ್ಪ, ಅವ್ರಿಗೆ ಯಾವ ರೀತಿಯ ಅಧಿಕಾರ ಕೊಟ್ಟಿದ್ದೀರಿ ನೀವು? ಇಲ್ಲಿ ಬಂದು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡದಂತೆ, ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಸಚಿವರನ್ನ ಬದಿಗಿಟ್ಟು ಅವರೇ ಬಂದು ಸಭೆ ಮಾಡದಂತೆ, ಅವರು ಇಲಾಖೆಗಳ ಬಗ್ಗೆ ಮಾಹಿತಿ ಪಡ್ಕೊಳ್ಳೋದಾದ್ರೆ ಸಿಎಂ ಯಾಕಿರ್ಬೇಕು, ಶಾಸಕರು ಯಾಕಿರ್ಬೇಕು, ಸಚಿವರು ಯಾಕಿರ್ಬೇಕು ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಸಹಜವಾಗಿ ವಿಪಕ್ಷಗಳಿಗೆ ಅತಿ ದೊಡ್ಡ ಅಸ್ತ್ರ. ಸದನದಲ್ಲಿ ಇದೇ ವಿಚಾರ ಪ್ರಸ್ತಾಪ ಆಗೋ ಸಾಧ್ಯತೆ ಇದೆ.
ಗಳಿಗೆ ಇಷ್ಟು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಷ್ಟು ಅಪಾರ ಅನುಭವ ಇರ್ತಕ್ಕಂಥ ಸಿದ್ದರಾಮಣ್ಣವರ ನಾಯಕತ್ವದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ ಅಂತಾಯ್ತು. How is he connected to the bureaucracy? ಅವ್ರಿಗೂ ಅಧಿಕಾರಿಗಳಿಗೆ ಸಂಬಂಧ ಏನು? ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ದಾರಾ ಅಥವಾ ಈ ಸರ್ಕಾರದಲ್ಲಿ ಒಬ್ಬ ಶಾಸಕರಿದ್ದಾರಾ? ಏನೂ ಇಲ್ಲ. What powers? ಸಾಮಾನ್ಯವಾಗಿ ಕಾಂಗ್ರೆಸ್ನವರು ಸಂವಿಧಾನ ಸಂವಿಧಾನ ಅಂತಾರೆ. ಸಂವಿಧಾನದ ಯಾವ ನಿಯಮದ ಅಡಿಯಲ್ಲಿ, ಯಾವ ಕಾನೂನಿನಲ್ಲಿ ನಿಮ್ಮ ಜನರಲ್ ಸೆಕ್ರೆಟ್ರಿ, ನಿಮ್ಮ ಪಾರ್ಟಿ ಜನರಲ್ ಸೆಕ್ರೆಟ್ರಿಗೆ ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಸಭೆ ಮಾಡಲಿಕ್ಕೆ ಅವ್ರಿಗೆ ಯಾವ ನಿಯಮವನ್ನು ನೀವು ರೂಪಿಸಿದಿರಿ? ಏನಾದರೂ ಸ್ಪೆಷಲ್ ಪವರ್ಸ್ ಕೊಟ್ಟಿದ್ದೀರಾ? ಅದನ್ನು ಸ್ಪಷ್ಟನೆ ಕೊಡ ಮಾಡಬೇಕಾಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳೇ ಮಾಡಬೇಕಿತ್ತು. ಯಾಕೆಂದರೆ ಇದು ನಿಜವಾಗಿಯೂ ಕೂಡ ಅವರಂಥ ಅನುಭವಿ ರಾಜಕಾರಣಿಗೆ ಇದೊಂದು ಅಪಮಾನ. ನನ್ನ ಪ್ರಕಾರ ಇದು ಅಪಮಾನ. ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಷ್ಟು ಅಪಾರ ಅನುಭವ ಇರ್ತಕ್ಕಂಥ ಸಿದ್ದರಾಮಣ್ಣವರ.